ನೀ ಯಾರು ನೀ ಯಾರು ನೀ ಯಾರು, ನಾ ಯಾರು ನಾ ಯಾರು ನಾ ಯಾರು, ನೀ ಯಾರು ನೀ ಯಾರು ನೀ ಯಾರು, ನಾ ಯಾರು ನಾ ಯಾರು ನಾ ಯಾರು, ನೀ ಯಾರು ನಾ ಯಾರು, ನನ್ನೇ ಹೀಗೆ ನೋಡುವೆ, ಯಾರನ್ನು ನೀನು ಕೆಣಕುವೆ? ನೀ ಯಾರು ನೀ ಯಾರು ನೀ ಯಾರು, ನಾ ಯಾರು ನಾ ಯಾರು ನಾ ಯಾರು, ನೀ ಯಾರು ನೀ ಯಾರು ನೀ ಯಾರು, ನಾ ಯಾರು ನಾ ಯಾರು ನಾ ಯಾರು. ಹುಲಿ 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 ಏರಿಕೊಂಡು ಏರಿ ಬರುತ್ತದೆ ಇದು ಟೈಗರ್, ಈ ಟೈಗರ್ ಅಜೋದಿಲ್ಲ ಈ ಮರಿ ಸೋಲ್ಜರ್ ಸೋಲ್ಜರ್. ಯಾರಿಗೂ ರೈಟು ಬ್ಯಾಲೆನ್ಸ್ ಮಾಡೋ ಹೆಜ್ಜೆ ಇವರೇ ಲೀಡರ್. ಇಲ್ಲಿ ಸೋಲೆ ಎನ್ನು ಮಾತೆ ಇಲ್ಲ ಧಾರೆ ತಾಗಿಸರು. ಹುಲಿ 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 ಹುಲಿ.
ಏಕ್ ದಿನ್ ಕಾ ರಾಜ, ಚಾರ್ ದಿನ್ ಕಾ ಬಾಜಾ, ಏಕ್ ಮಾರ್ ದೋ ತುಕಡ. ಪ್ರಧಾನಿಗೆ ದೇಶ ಆಳುವ ಆಸೆ, ರಾಜನಿಗೆ ಅರಮನೆ ಆಳುವ ಆಸೆ, ಕಲಾವಿದನಿಗೆ ನಟನಾಗುವ ಆಸೆ, ನನಗೆ ಈ ನಾಟಕದಲ್ಲಿ ಖಳನಾಯಕನಾಗಿ ಮೆರೆಯುವುದೇ ಆಸೆ. ಈ ಬೆಂಕಿ ಸಾರಥಿಯ ಸೌಂಡ್ ಕೇಳಿದ್ರೆ ತೊಟ್ಟಿಲಲ್ಲಿ ಅಳುವ ಕೂಸಿನ ಸೌಂಡೇ ಸೈಲೆಂಟ್ ಆಗುವಾಗ ಸ್ಟ್ರೇಟ್ ಆಗಿ ಬಂದು ನನ್ನ ಸಾರಥಿಗೆ ಟಚ್ ಮಾಡಿ ಸಿಗರೇಟ್ ಹಚ್ಚುವೆಯಲ್ಲ, ಯಾರ ನೀನು?
ಬಡವರಿಗೆ ಬಂಧು, ರೈತರಿಗೆ ಮಗ, ಕಲಾವಿದರಿಗೆ ರಸಿಕ, ನಿಮ್ಮಂತಹ ಕೆಟ್ಟ ಶ್ರೀಮಂತರಿಗೆ ಒಂದು ಬುದ್ಧಿ ಕಲಿಸುವ ಆಸೆಯ ಹುಲಿ ಹೆಬ್ಬುಲಿ.
ಹುಲಿ, ನಾನ್ಯಾರು ಗೊತ್ತಾ? ನಿಮ್ಮಂತ ಹಸಿದ ಹೆಪ್ಪಲಿಗಳ ಜೊತೆ ಬೇಟೆ ಆಡುವ ಘಟ್ಟ ಸರ್ಪ ಕಾಳಿಂಗ, ಅಂದರೆ ಬೆಂಕಿ. ನಿನ್ನ ಹೆಸರು ಹೇಳಲೇ ಪರವ.
ನನ್ನ ಹೆಸರು ಕೇಳಿದರೆ ಕಲ್ಲಲ್ಲಿ ಹೂ ಅರಳುತ್ತೆ, ಮರಳಲ್ಲಿ ಬೆಳೆ ಬೆಳೆಯುತ್ತೆ, ಸರ್ಪದಲ್ಲಿ ಕಟ ಸರ್ಪ, ಹುಲಿಗಳಲ್ಲಿ ರಾಜ ಹುಲಿ, ವೇದಗಳಲ್ಲಿ ಅಶ್ವಮೇಧ. ನಿಮ್ಮಂತಹ ರೌಡಿಗಳಿಗೆ ರೊಚ್ಚಿ ಗೆದ್ದ ಹುಲಿ, ರೈತ ಹುಲಿ, ಈ ಆಲಿಯಾಸ್ ಹುಲಿಯ.
ಹುಲಿಯ, ನನ್ನ ಹೆಸರು ಕೇಳಿದರೆ ಬುಲೆಟ್ ನಲ್ಲಿರುವ ಗೋಲಿ ಹಾರುತ್ತೆ, ಕೈಯಲ್ಲಿನ ಬ್ಲಡ್ ಕತ್ ಕೊಯ್ಯುತ್ತೆ. ಹುಲಿಯ, ನೀನು ಈ ಹಳ್ಳಿಗೆ ಮಾತ್ರ ಹುಲಿಯ, ನಾನು ಈ ಸ್ಟೇಟ್ಗೆ ರೌಡಿ. ಸುಮ್ಮನೆ ನನ್ನೊಂದಿಗೆ ಸಮ್ಮತಿಸಿಕೊಂಡರೆ ಮರಳಿ ಹೋದ ನಿನ್ನ ಸರ್ವ ಆಸ್ತಿ ನಿನ್ನದಾಗುವಂತೆ ಮಾಡುತ್ತೇನೆ, ಇಲ್ಲವಾದರೆ
ನಿನ್ನ ಜನ್ಮಕ್ಕೆ ಬೆಂಕಿ ಹಚ್ಚ. ಜನ್ಮ ಕೊಟ್ಟ ತಂದೆ, ತುತ್ತು ಕೊಟ್ಟ ತಾಯಿ, ಬದುಕು ಕೊಟ್ಟ ಭಗವಂತ, ವಿದ್ಯೆ ಕಲಿಸಿದ ಗುರು, ಇದನ್ನೆಲ್ಲ ಮರಳಿ ಕೊಡಲು ಸಾಧ್ಯವೇನೋ ಲುಚ. 6-7 ಕೋಟಿ ಕನ್ನಡಿಗರಿಗೆ ಅನ್ನ ಹಾಕುವ ಅನ್ನದಾತ. ರೈತ ನಿಂತರೆ ಸ್ವರ್ಗ, ಸಿಡಿದರೆ ಪ್ರಪಂಚ ಪ್ರಳಯ.
ಲೇ ಹುಲಿಯ,
ಲೇ ಬಿಗ್ಗ,
ನನಗೆ ಪಟ್ಟು ಮಾಡಿ ಪೆಟ್ಟು ಕಟ್ಟಿ ಸೆಟ್ಟು ಹೊಡೆತೇನೆ ಲೇ ಬಕರ. ಮಹಾಭಾರತದಲ್ಲಿ ದುರ್ಯೋಧನ ತೊಡೆ ಮುರಿದ ಹಾಗೆ ಹೊತ್ತು ನೋಡಿ ನಿನ್ನ ಚಂಡ ಕತ್ತರಿಸಲಿಲ್ಲ ನಾನು. ಕೆರಳಿದ ಕಂಗೆಟ್ಟ ಸರ್ಪ ಬೆಂಕಿನೇ ಅಲ್ಲ.
ನೋಡು, ಈ ರೈತ ಕೂರಿಗೆ ಹಿಡಿದು ಉತ್ತಿ ಬಿತ್ತಿ ಸಕಲ ಜೀವರಾಶಿಗಳಿಗೆ ಅನ್ನ ಹಾಕುವುದು ಗೊತ್ತು, ಎದುರಿಗೆ ಬಿದ್ದ ನಿಮ್ಮಂತ ಕಮಂಗಿಗಳ ಜೀವ ತೆಗೆಯುವುದು ಗೊತ್ತು. ನೋಡು, ನಿನ್ನಂತ ಹರಾಮ್ ಕೋರ್ಚ್ಗಳ ಜೊತೆ ಮಾತನಾಡಲು ನನಗೆ ಸಮಯವಿಲ್ಲ. ನೀನು ಇಷ್ಟಕ್ಕೆ ಸುಮ್ಮನಿದ್ದರೆ ಸರಿ, ಇಲ್ಲವಾದರೆ ಈ ನನ್ನ ಪರಶುರಾಮನ ಪಾಶುಪಶಾಸ್ತ್ರಕ್ಕೆ ಆಹುತಿಯಾಗಬೇಕಾಗುತ್ತದೆ. ಎಚ್ಚರ. ಬರ್ತೀನಿ ಮಗಳೇ, ಬರ್ತೀನಿ.
ಹೋಗು ಹುಲಿಯ ಹೋಗು. ಈ ನಿನ್ನ ಶರವೇಗದ ಆರ್ಭಟವನ್ನು ಹೇಗೆ ತಡೆಯಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಆದಷ್ಟು ಬೇಗನೆ ಈ ಊರಿನ ಶ್ರೀಮಂತ ವಜ್ರಕಾಂತನ ಆಸ್ತಿ ಕಬಳಿಸಿಕೊಂಡು ಅವಳ ತಂಗಿಯನ್ನು ಒಂದು ಸಾರಿ ಕುಕ್ಕಿ ಎದುರಾದವರ ಎದೆ ಬಗೆದು ವಿದೇಶಕ್ಕೆ ಹಾರುವುದೇ ಈ ಛಲದಂಗ ಮಲ್ಲನ ಚಮತ್ಕಾರದ ಪ್ಲಾನ್. ಬೆಳೆಯಲು ಅಮ್ಮ ಬೇಕು, ವಿದ್ಯೆ ಕಲಿಸಲು ಗುರುಗಳು ಬೇಕು, ಮನೆ ಬೆಳಗಲು ಹೆಣ್ಣು ಬೇಕು, ಜೀವನದಲ್ಲಿ ಮುಂದೆ ಬರಬೇಕಾದ್ರೆ ನಮ್ಮಂತ ಕ್ರೂರ ಖಳನಾಯಕರಿರಬೇಕು.
ಓಹೋ, ಆ ವಜ್ರಕಾಂತನಿಗೆ ಕೈ ಜೋಡಿಸಿ ಕಿಲ್ಲರ್ ಕಿಂಗ್ ಎಂದು ಮೆರೆತಿರುವ ಬೆಂಕಿ. ಲೇ ವಜ್ರಕಾಂತ್, ನೀ ಎಷ್ಟೇ ಕಳ್ಳ ಮಾರ್ಗದಲ್ಲಿ ಹೋದರೂ ನಿನ್ನ ದೌರ್ಜನ್ಯದ ರೂಪಕ್ಕೆ ಲಂಗುಲಗಾಮ ಹಾಕಿ ನಿನಗೆ ತಕ್ಕ ಪಾಠ ಕಲಿಸದೆ ಹೋದ್ರೆ I am not police inspector Jagannath. ಲೇ ಬೆಂಕಿ, ಬೇರೆ ರಾಜ್ಯದಲ್ಲಿ ಮೆರೆದಿದ್ದೇನೆಂದು ಕರ್ನಾಟಕದಲ್ಲಿ ಏನಾದರೂ ಬಾಲ ಬಿಚ್ಚಿದರೆ ಮಗನ, ಕರ್ನಾಟಕ ಪೊಲೀಸ್ ಪವರ್ ಏನಂತ ತೋರಿಸಬೇಕಾಗುತ್ತದೆ. ಈ ಪೊಲೀಸ್ ಬೆಲ್ಟ್ ಹಾಕಿದ್ದು, ತಲೆ ಮೇಲೆ ಕ್ಯಾಪ್ ಹಾಕಿದ್ದು, ಹೆಗಲ ಮೇಲೆ ಸ್ಟಾರ್ ತೊಟ್ಟಿದ್ದು ನಿನ್ನಂತ ಪುಂಡ ಪೋಖರಿಗಳನ್ನ ತಕ್ಕ ಪಾಠ ಕಲಿಸುವುದೇ ಕರ್ನಾಟಕ ಪೊಲೀಸನ ಮುಖ್ಯ ಗುರಿ.
ಹಲೋ, ಪ್ರೀತಿಯ ಅಣ್ಣನಾದಂತಹ ದಯಾನಂದ ಅರ್ಬಾಯಿ ಅವರು.